ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Megugowda. Welcome back to MeguGowda's Lifestyle Kannada Vlogs YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಂತೋಷ ಖುಷಿ ಖುಷಿಯಾಗಿರಿ. ಸೊ ಇವತ್ತಿನ ವ್ಲಾಗ್ನ ನಾನು ಸೋಮವಾರ ಶುರು ಮಾಡ್ತಿದ್ದೀನಿ. ನನ್ನ ಮಗನ ಜೊತೆ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂತಂದರೆ, ಇವತ್ತು ಕಾರ್ತಿಕ್ ಮಾಸ ಸೋಮವಾರ. ಅದಕ್ಕೆ ನಮ್ಮ ಕೋಲಾರದ ಸೋಮೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನನ್ನ ಮಗ ಹೊರಟ್ವಿ. ಇನ್ನು ದೇವಸ್ಥಾನ ಹತ್ರ ರೀಚ್ ಆದ್ವಿ. ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಆ ನನ್ನ ಆರಾಧ್ಯ ದೈವ ಶಿವಪ್ಪನ ನೋಡೋದಕ್ಕೆ. ಇನ್ನು ನಾವು ಅಲ್ಲಿ ಪೂಜೆ ಸಾಮಾನು ತೊಗೊಂಡು 365 ದೀಪ ಹಚ್ಚಬೇಕಾಗಿತ್ತು. ಅದನ್ನು ತೊಗೊಂಡು ದೇವಸ್ಥಾನದ ಒಳಗಡೆ ಹೊರಟ್ವಿ. ನನ್ನ ಮಗ ಅಂತೂ ಫುಲ್ಲು ಜನ ನೋಡ್ತಿದ್ದ ಅವನು, ಎಲ್ಲರೂ ಏನು ಇಷ್ಟೊಂದು ಜನ ಇದ್ದಾರೆ ಇವತ್ತು ಅಂತ ಅಂದ್ಬಿಟ್ಟು. ಸೊ ಇನ್ನು ನಾನು ದೀಪ ಹಚ್ಚೋದಕ್ಕೆ ಎಲ್ಲ ನಾನು ತುಂಬ ಜನ ಇದ್ದರು. ಇನ್ನು ದೀಪ ಹಚ್ಚಬೇಕಲ್ಲ ಅಂತ ಅಂದ್ಬಿಟ್ಟು ಜಾಗ ನೋಡ್ತಿದ್ದೆ. ಅವನು ಹೊರಗಡೆ ಒಳಗಡೆ ಹೋದ್ವಿ ನಾವು. ದೇವಸ್ಥಾನದ ಒಳಗಡೆ ಎಲ್ಲ ಹೇಗೆ ನೋಡ್ತಿದ್ದಾನೆ ನೋಡಿ. ಅವನ ಕೈಯಲ್ಲಿ ಒಂದು ಬ್ಯಾಗ್ ಕೊಟ್ಟಿದ್ದೆ. ಸೊ ಜೋಪಾನವಾಗಿ ಇಟ್ಕೊಂಡು ಅವನು ನನ್ನ ಜೊತೆ ದೀಪ ಹಚ್ದ ಇವತ್ತು. ಸೊ ನನ್ನ ಮಗನ ಜೊತೆ ಎಲ್ಲನೂ ಹೋಗಬೇಕು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ. ಸೊ ಇಲ್ಲಿ ಹೊರಗಡೆ ಹಚ್ಚೋರು ಹಚ್ಬೋದು, ನನಗೆ ಒಳಗಡೆ ಹಚ್ಚೋಕ್ಕೆ ಇಷ್ಟ. ಆ ದೀಪೋತ್ಸವದ ಬೆಳಕಿನಲ್ಲಿ ನನ್ನ ಆರಾಧ್ಯ ದೈವ ನೋಡೋದೇ ಒಂಥರ ಖುಷಿ. ಸೊ ಇಲ್ಲಿ ನಾನು ನನ್ನ ತಟ್ಟೆಗೆಲ್ಲ ರೆಡಿ ಮಾಡಿಕೊಂಡೆ, ಹೂವು, ಬೆಲ್ಲದಚ್ಚು, ಅಕ್ಕಿ ಎಲ್ಲ ಇಟ್ಟು. ಸೊ ನಾನು ಮನೆಯಿಂದನೇ ಅಕ್ಕಿನೆಲ್ಲ ಎತ್ಕೊಂಡು ಹೋಗಿದ್ದೆ. ಅಲ್ಲಿ ದೇವಸ್ಥಾನ ಹತ್ರನೇ ಸಿಗುತ್ತೆ, ಬಟ್ ನಾನು ಅಲ್ಲಿ ತೊಗೊಂಡಿಲ್ಲ. ಬೇಡ ಅಂತಂದರೆ ಅವರು ಬರೀ ಪೂಜೆ ಸಾಮಾನು ಮಾತ್ರ ಕೊಡ್ತಾರೆ, ತೊಗೊಬೋದು ನಾವು. ಸೊ ಇಲ್ಲಿ ನಾನು ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚಿ, ಇನ್ನು ನಾನು ನನ್ನ ಆರಾಧ್ಯ ದೈವನಿಗೆ ದೀಪದ ಆರಾಧನೆ ಮಾಡಿ ಊದಿನ ಕಡ್ಡಿಯಿಂದ ಕರ್ಪೂರ ಎಲ್ಲ ಹಚ್ಚಿ ಕೈ ಮುಕ್ಕೊಂಡು ಇನ್ನು ದರ್ಶನಕ್ಕೆ ಅಂತ ಹೋಗಬೇಕಾಗಿತ್ತು. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಸೊ ಕೊನೆಗೂ ನನ್ನ ಆರಾಧ್ಯ ದೈವನ ದರ್ಶನ ಆಯಿತು. ಆ ದೇವ್ರ ಹತ್ರ ಹೋಗಿದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಶಾಂತಿ. ಎಷ್ಟೇ ಗೊಂದಲ ಗದ್ದಲ ಇದ್ರೂ ಮನಸ್ಸಲ್ಲಿ ಎಲ್ಲ ಮರ್ತೋಗುತ್ತೆ ಆ ನನ್ನ ತಂದೆ ನೋಡಿದ ತಕ್ಷಣವೇ. ಸೊ ಹೋಗಿ ಶಿವಪ್ಪನ ದರ್ಶನ ಅಂತೂ ಆಯಿತು. ಸೊ ನಾನು ಏನೂ ಕೇಳ್ಕೊಳ್ಳೋಕ್ಕಿಲ್ಲ, ಯಾಕೆ ಅಂತಂದರೆ ನಾನು ಯಾವಾಗನ ಆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಎಲ್ಲ ಮರ್ತೋಗ್ತೀನಿ ನಾನು. I don't know why. So ನಾನು ಕೇಳ್ಕೊಳ್ಳೋದಿಷ್ಟೇ, ನಿನ್ನ ಮಗಳು ನಾನು, ನಿನ್ನ ಮಗಳಿಗೆ ನಿನಗೇನು ಬೇಕು ಅಂತ ನಿನಗೆ ಗೊತ್ತಿರುತ್ತೆ, ಅದನ್ನು ಕರುಣಿಸಪ್ಪ ತಂದೆ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಸೊ ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, ಆ ನನ್ನ ಆರಾಧ್ಯ ದೈವನ ಆಶೀರ್ವಾದ ನೀವೆಲ್ಲರಿಗೂ ಸಿಗಲಿ, ನೀವೇನೇನು ಬಯಸ್ತೀರ ಅದೆಲ್ಲ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಸೊ ಇನ್ನು ನಾವು ಹೊರಗಡೆ ಬಂದು ವಿಭೂತಿ ಇತ್ತು, ವಿಭೂತಿನ ಹಚ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ನಾವು ಇದ್ವಿ.
ನೀನು ಒಂದೇ ಬೊಟ್ಟು.
ನಾನು ಒಂದೇ ಬೊಟ್ಟು ಇಟ್ಕೊಂಡಿದ್ದೀನಾ? ಏನು ಹೇಳೋದು ಶಿವಪಾತ್ರ ಬಂದು? ಓ
ಓ
ಏನು?
ಹೇಳ್ದಾಗೇನೆ ಹೊರಗಡೆ ಹಚ್ಚೋರು ದೀಪದ ಸ್ತಂಭ ಹತ್ರ ಕೂಡ ಹಚ್ಬೋದು, ಅದು ಗರುಡ ಕಂಬ, ಸಾರಿ ಗರುಡ ಸ್ತಂಭ ಹತ್ರ ಕೂಡ ಹಚ್ಬೋದು, ಇಲ್ಲಾಂದರೆ ನಂದಿ ಹತ್ರ ಕೂಡ ಒಳಗಡೆ ಹಚ್ಬೋದು. ಸೊ ಇನ್ನು ನಾವು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ನಿನ್ನೆ ನೋಡಿದ್ರೆ ಸಿಕ್ಕಾಪಟ್ಟೆ ಮೋಡ, ಇವತ್ತು ಸುಡು ಸುಡು ಅನ್ನೋ ಬಿಸಿಲು. ಸೊ ಇನ್ನು ಎಲ್ಲ ದೇವ್ರ ದರ್ಶನ ಎಲ್ಲ ಆಯಿತು, ಇನ್ನು ಹೊರಟ್ವಿ. ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ಮಗನಿಗೆ ನಾನು ನೂಡಲ್ಸ್ ಮಾಡಿಕೊಟ್ಟೆ, ಅವನು ಹೊಟ್ಟೆ ಹಸ್ಕೊಂಡಿರ್ತಾನೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ನಾನು ಪ್ಲಿಕ್ಸ್ ಅವರ ಆ್ಯಪಲ್ ಸೈಡರ್ ವಿನೆಗರ್ ACV ಟ್ಯಾಬ್ಲೆಟ್ನ ನಾನು ತೊಗೊಳ್ತಿದ್ದೀನಿ. ಸೊ ಯಾಕೆ ಅಂತಂದರೆ ಇವತ್ತಿಂದ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನೇ ಸೆಲ್ಫ್ ಮೋಟಿವೇಶನ್ ತೊಗೊಂಡು ತುಂಬಾ ಪ್ರಯತ್ನ ಪಟ್ಟೆ 3 ಮಂತ್ಸಿಂದ ವೆಯ್ಟ್ ಲಾಸ್ ಮಾಡಬೇಕು. ಎಷ್ಟೇ ಡಯಟ್ ಮಾಡಿದ್ರೂ ಏನೂ ವರ್ಕೌಟ್ ಆಗಿಲ್ಲ. ವಾಕಿಂಗ್ ಮಾಡೋಕ್ಕೆ ನನಗೆ ಸಿಕ್ಕಾಪಟ್ಟೆ ಮೂಡಿರಲಿಲ್ಲ. ಏನು ಮಾಡೋದು, ತುಂಬ ಮೂಡಿ ಆಗೋಗಿದ್ದೆ ನಾನು. ತುಂಬ ವೆಯ್ಟ್ ಪುಟ್ ಆನ್ ಆದೆ ನಾನು. ವೆಯ್ಟ್ ಲಾಸ್ ಮಾಡೋದು ತುಂಬ ಸುಲಭ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ವೆಯ್ಟ್ ಗೇನ್ ಮಾಡೋದು ತುಂಬ ಸುಲಭ, ವೆಯ್ಟ್ ಲಾಸ್ ಮಾಡೋದು ತುಂಬಾ ಕಷ್ಟ, ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ. ಸೊ ಹಾಗಾಗಿ ಈ ಸಲ ನಾನು ತುಂಬ ಸ್ಟ್ರಿಕ್ಟಾಗಿ ಝೀರೋ ಕಾರ್ಬ್ ಡಯಟ್ನ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ.
ಯಾಕೆ ಬಂಗಾರಿ, ಏನಂತ ಬೈದರು? ಏನಂತ ಬೈದರು ಹತ್ರ?
ನನ್ನ ಲಂಚನ್ನ ನಾನು ತೊಗೊಳ್ತಿದ್ದೀನಿ. ನನ್ನ ಲಂಚಿಗೆ ಇವತ್ತು ನಾನು ಕಪ್ಪು ಅಕ್ಕಿಯ ಗಂಜಿನ ನಾನು ತೊಗೊಳ್ತಿದ್ದೀನಿ. ಈ ಕಂಟೈನರ್ ಅಥವಾ ಲೋಟದ ತುಂಬ ಆಗೋಷ್ಟು ನೀರು, 1 ಗ್ಲಾಸಷ್ಟು ನೀರನ್ನ ತೊಗೊಳ್ತಿದ್ದೀನಿ. ಈಗ ನಾನು ಇನ್ನೊಂದು ಪುಟ್ಟ ಬಟ್ಲಿಗೆ ನಾನು 1.5 ಟೇಬಲ್ ಸ್ಪೂನ್ ಅಷ್ಟು ಕಪ್ಪು ಅಕ್ಕಿಯ ಗಂಜಿಯ ಪೌಡರ್ ಏನು ಮಾಡಿಟ್ಕೊಂಡಿದ್ದೀನಿ ಅದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ಕಪ್ಪು ಅಕ್ಕಿಯ ಗಂಜಿ ಪೌಡರಲ್ಲಿ ಕಪ್ಪು ಅಕ್ಕಿ ಮೇನ್ ಪ್ರಾಡಕ್ಟ್, ಇಂಪಾರ್ಟೆಂಟ್, ಬಾರ್ಲಿ ಆಗಿರ್ಬೋದು, ಹುರುಳಿ, ಕಾಳುಮೆಣಸು, ಜೀರಿಗೆ ಮತ್ತು ಶುಂಠಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿದು ಪೌಡ್ರ್ ಮಾಡ್ಕೊಂಡಿರೋದು. ಸೊ ಇದನ್ನು ನಾನು ತುಂಬ ಹಿಂದೆಯೇ ನಾನು ಪೌಡ್ರ್ ಮಾಡ್ಕೊಂಡಿದ್ದೆ ನಾನು, ಬಟ್ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಿಲ್ಲ. ಸೊ ಅದಕ್ಕೆ ಮತ್ತೆ ಇವತ್ತು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಥರ ನೀರು ನೀರಾಗಿ ನಾವು ಕಲಿಸ್ಕೊಂಡು ಕುದಿಯುವ ನೀರಿಗೆ ನಾವು ಹಾಕಿದಾಗ ಅದು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಅದು ಇದು ಚೆನ್ನಾಗಿ ಕುದ್ದಾಗ, ಚೆನ್ನಾಗಿ ಬಾಯ್ಲ್ ಆದಾಗ ತಿಕ್ ಆಗಿ ಆಗುತ್ತೆ. ನಿಮಗೆ ನೀರು ನೀರಾಗಿ ಬೇಕಂದರೆ ನೀರು ನೀರಾಗಿ ನೀವು ಮಾಡ್ಕೋಬೋದು. ನನಗೆ ಸ್ವಲ್ಪ ನೀರು ನೀರಾಗಿ ಇರಬೇಕು. ಸೊ ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ತೀನಿ. ಇದೆಲ್ಲ ತಣ್ಣಗೆ ಬಾಯ್ಲ್ ಆಗಿ ಎಲ್ಲ ಇದು ತಣ್ಣಗಾದಮೇಲೆ ನಮ್ಗೆ ಬೇಕಾದರೆ ನಾವು ಮೊಸರು ಹಾಕ್ಕೋಬೋದು, that is optional. ಇಲ್ಲ ನಾವು ಹಂಗೆ ಕುಡಿತೀವಿ ಅಂತಂದರೆ ಹಾಗೆ ಕೂಡ ತೊಗೋಬೋದು. ಸೊ ನಾನು ಇಲ್ಲಿ ಮೊಸರನ್ನ ಯೂಸ್ ಮಾಡ್ತಿದ್ದೀನಿ. ಮೊಸರು ಕೂಡ ಅಷ್ಟೇ ನಮ್ಗೆ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ, because it is probiotics. So ಇಲ್ಲಿ ನಾನು ಮೊಸರು ಹಾಕ್ಕೊಂಡು ನಾನು ಇದನ್ನು ತೊಗೊಳ್ತೀನಿ. ಇನ್ನು ಮುಂದೆ ನನ್ನ ವ್ಲಾಗ್ಸಲ್ಲಿ ನೀವು ವೆಯ್ಟ್ ಲಾಸ್ ರಿಲೇಟೆಡ್ ವೀಡಿಯೋಸ್ನ ನೋಡ್ತೀರಾ. ಆ್ಯಂಡ್ ನಾನು ಹೇಗೆ ಹೆಲ್ತಿಯಾಗಿ ಮನೆಯಲ್ಲೇ ವೆಯ್ಟ್ ಲಾಸ್ನ ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ನನ್ನ ವೀಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಮೊಸರೆಲ್ಲ ಹಾಕ್ಕೊಂಡು ತೊಗೊಳ್ತಿದ್ದೀನಿ. ಇದು ಆಪ್ಷನಲ್, because ಸ್ವಲ್ಪ ಖಾರ ಇರುತ್ತೆ, ಬೇಕಾದರೆ ನಾವು ಜಾಗ್ರಿ ಕೂಡ ಯೂಸ್ ಮಾಡ್ಬೋದು, ಬೆಲ್ಲ. ಸೊ ಅದನ್ನು ನಾನು ಏನು ಯೂಸ್ ಮಾಡ್ತಿಲ್ಲ, ಸೊ ಹಾಗೆ ನಾನು ತೊಗೊಳ್ತಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನೀವೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.